ನಮಸ್ಕಾರ. ಇವತ್ತಿನ ದಿವಸ ಸುಮಾರು ಹದಿನಾರನೇ ಶತಮಾನದಲ್ಲಿ ರಚಿತವಾಗಿರಬಹುದಾದ ಕುಮುದೇಂದು ಅನ್ನುವ ಕವಿ ಬರೆದ ಸಿರಿಭೂವಲಯ ಅನ್ನುವ ಗ್ರಂಥದ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಸಿಕ್ಕಿದೆ. ನಾನು ಬಿ ಎ ಓದುವಾಗಲೇ ಇದ್ರ ಬಗ್ಗೆ ಕೇಳಿದ್ದೆ. ಪುಸ್ತಕ ಸಿಕ್ಕಿರಲಿಲ್ಲ ಅವಾಗ, ಪುಸ್ತಕ ಪ್ರಿಂಟ್ ಆಗಿರಲಿಲ್ಲ, ಮತ್ತು ಸಿಲೆಬಸ್ಸಲ್ಲೂ ಇರಲಿಲ್ಲ. ಎಮ್ ಎನಲ್ಲೂ ಈ ವಿಷಯ ಕೇಳ್ತಾ ಇದ್ದೆ, ಸಿಲೆಬಸ್ಸಲ್ಲಿ ಇರಲಿಲ್ಲ, ಆದರೂ ಪ್ರಶ್ನೆ ಬರೋದು, ಔಟ್ ಆಫ್ ಸಿಲೆಬಸ್ ಪ್ರಶ್ನೆ ಕೇಳುವಾಗ ಬರೋದು. ಮತ್ತು ಇದ್ರ ಬಗ್ಗೆ ನನಗೆ ಅಲ್ಪ ಸ್ವಲ್ಪ ಮಾಹಿತಿ ಅಂತ ತಿಳಿದಿತ್ತು, ಅದರಿಂದಾಗಿ ನನಗೆ ಇದರ ಕುತೂಹಲ ಇತ್ತು. ಈಗ ಪುಸ್ತಕದ ಕೆಲವು ಭಾಗ ಪ್ರಿಂಟ್ ಆಗಿದೆ ಅಂತೆ, ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತು. ಬಿಡುಗಡೆ ದಿವಸ ನಾನು ಹೋಗಿದ್ದ ಹಾಗೆ ನೆನಪು, ಸ್ಪಷ್ಟ ನೆನಪುಗಳಿವೆ. ಆದ್ದರಿಂದ ಇದರ ಬಗ್ಗೆ ಸಿಲೆಬಸ್ಸಲ್ಲಿ ಇಲ್ಲದೇ ಇದ್ದರೂ ನಾನು ಓದೋಣ ಅಂತ ಅಂದ್ಕೊಂಡೆ. ಬಹಳ ಕುತೂಹಲಕರವಾದ ವಿಷಯ, ವಿದ್ಯಾರ್ಥಿಗಳು ತಿಳಿದಿರಬೇಕಾದ ವಿಷಯ. ಇದನ್ನು ಫೇಸ್ಬುಕ್ಕಲ್ಲಿ ಸಂತೋಷ್ ಡಿ ಅನ್ನುವರು ಬರೆದಂತಹ ಒಂದು ಲೇಖನವನ್ನು ನಾನು ಓದ್ತಾ ಇದ್ದೀನಿ. ಇದ್ರ ಬಗ್ಗೆ ಥಟ್ ಅಂತ ಹೇಳಿ ಅಂತ ಒಂದು ಕಾರ್ಯಕ್ರಮ ಬರುತ್ತೆ ಚಂದನ ಅದು ವಾಹಿನಿಯಲ್ಲಿ. ಅದರಲ್ಲಿ ಡಾಕ್ಟರ್ ಸೋಮೇಶ್ವರ ಅಂತ ಇದ್ದಾರೆ, ಅವರು ಆಗಲೇ ಮಾತಾಡಿದಾರಂತೆ. ಅವ್ರು ಮಾತಾಡಿರೋ ವಿಡಿಯೋ ಕೂಡ ಇದೆ, ಅದು ಪ್ಲೇ ಆಗುತ್ತೆ ನೋಡೋಣ ಕೊನೆಯಲ್ಲಿ. ಸಿರಿಭೂವಲಯ ಈ ಗ್ರಂಥವನ್ನು ನಾನು ಓದಿಲ್ಲ ಅಂತಾರೆ ಅವರು, ಬರೆದವರು, ವಿಮರ್ಶೆ ಬರೆದವರು. ಈ ಗ್ರಂಥವು ಸಾಹಿತ್ಯದ ವಿಶಿಷ್ಟ ಬಹುಭಾಷಾ ಕೃತಿಯಾಗಿದೆ. ಈ ಗ್ರಂಥದ ಬಗ್ಗೆ ಟ್ವಿಟರ್ನಲ್ಲಿ ಸೋಮೇಶ್ವರ ನಾರಪ್ಪ, ಅದನ್ನು ಹೇಳಿದ ಡಾಕ್ಟರ್ ಸೋಮೇಶ್ವರ ಅವರು, ಅವರ ವಿಡಿಯೋ ತುಣುಕು ನೋಡಿದೆ. ಅದು ಅತ್ಯಂತ ರೋಮಾಂಚಕ, ತುಂಬ ಅಪರೂಪದ ಮಾಹಿತಿ. ಕುತೂಹಲದಿಂದ ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡಿದಾಗ ಸಿಕ್ಕ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಖಚಿತವಾಗಿ ಎಲ್ಲಿ ಈ ಗ್ರಂಥ ಸಿಗುತ್ತದೆ ಎಂಬ ವಿಷಯ ತಿಳಿದರೆ ದಯವಿಟ್ಟು ನೀವೇ ತಿಳಿಸಿ ಅಂತ ಹೇಳ್ತಾರೆ. ಸಿರಿಭೂವಲಯ ಈ ಕೃತಿಯನ್ನು ಜೈನ ಮುನಿಯಾದ ಕುಮುದೇಂದು ಮುನಿ, ಇವನು ರಾಮಾಯಣ ಬರೆದವನು, ಕನ್ನಡದಲ್ಲಿ ರಾಮಾಯಣ ಬರೆದವನು, ಕುಮುದೇಂದು ರಾಮಾಯಣ ಅಂತ ನಂದೊಂದು ವಿಡಿಯೋ ಕೂಡ ಇದೆ. ಷಟ್ಪದಿನಲ್ಲಿ ಅವನು ಜೈನ ರಾಮಾಯಣವನ್ನು ಬರೀತಾನೆ. ಅವನು ರಚಿಸಿದ್ದಾನೆಂದು ನಂಬಲಾಗಿದೆ. ಜಗತ್ತಿನ ಯಾವುದೇ ಭಾಷೆಯಲ್ಲಿ ಈ ತೆರನಾದ ಇನ್ನೊಂದು ಗ್ರಂಥವಿಲ್ಲ. ಇದೊಂದು ಅಂಕಲಿಪಿ, ಅಂಕಲಿಪಿ ಕಾವ್ಯ ಅಂತ ಮಾಡಬೇಕು. ಸಂಖ್ಯೆಗಳನ್ನು ವರ್ಣಗಳಿಗೆ ಪರಿವರ್ತಿಸಿದಾಗ, ಈ ಕನ್ನಡದಲ್ಲಿ ನಲವತ್ತೊಂಬತ್ತು ಅಕ್ಷರ ಇದೆ, ಒಂದು ಎರಡು ಮೂರು ನಾಲ್ಕು ಅಂತ ನಂಬರ್ ಕೊಟ್ಬಿಡೋದು. ಇಂಗ್ಲೀಷಲ್ಲಿ ಇಪ್ಪತ್ತೆಂಟು ಅಕ್ಷರ ಇದೆ, ಒಂದು ಎರಡು ಮೂರು ನಾಲ್ಕು ಅಂತ ನಂಬರ್ ಕೊಟ್ಬಿಡೋದು. ಹಾಗೆ ಯಾವ್ಯಾವ ಭಾಷೆಯಲ್ಲಿ ಎಷ್ಟೆಷ್ಟು ಅಕ್ಷರ ಇರುತ್ತೋ ಅದಕ್ಕೆಲ್ಲ ಒಂದು ಎರಡು ಮೂರು ನಾಲ್ಕು ಅಂತ ನಂಬರ್ ಕೊಟ್ಕೊಂಡು ಇಟ್ಕೋಬೇಕು ಒಂದು ಕಡೆ ಚಾರ್ಟ್. ಆ ಸಂಖ್ಯೆಗಳನ್ನು ವರ್ಣಗಳಿಗೆ, ಅಂದರೆ ಅದು ಮೂರು ಅಂದರೆ ಈ ಬರುತ್ತೆ ಕನ್ನಡದಲ್ಲಿ, ಆದರೆ ಮರಾಠಿಲಿ ಏನು ಬರುತ್ತೋ ಆ ಥರ ವರ್ಣಗಳಿಗೆ ಪರಿವರ್ತಿಸಿದಾಗ ಭಾಷಾರೂಪ ಸಾಹಿತ್ಯ ಸಿದ್ಧವಾಗುತ್ತದೆ. ಕುಮುದೇಂದು ಮುನಿಯು ತಾನು ಮಾನ್ಯಖೇಟದ ಅಮೋಘ ವರ್ಷನ ಗುರು, ವೀರಸೇನ ಮತ್ತು ಜಿನಸೇನರ ಶಿಷ್ಯ ಎಂದು ಹೇಳಿಕೊಂಡಿದ್ದಾನೆ. ಹಾಗಾದರೆ ಹದಿನಾರನೇ ಶತಮಾನದವನಲ್ಲ, ಅದರ ಮುಂದೆ ಹದಿನಾರನೇ ಶತಮಾನ ಅಂತಲೂ ಬರುತ್ತೆ. ಯಾಕೆಂದರೆ ಕುಮುದೇಂದು ಮುನಿ ಅಮೋಘವರ್ಷ ನೃಪತುಂಗ ಅಲ್ಲ ಇವನು, ನಾನು ಅಮೋಘವರ್ಷ ಅಂತಿದಾಗ ನೃಪತುಂಗ ಅಂತ ಬರುತ್ತೆ. ಅದು ಬಿರುದು, ಅದು ಮಾಳಕೇಟ ಮಾನ್ಯಖೇಟದ ರಾಜರಿಗೆ ವೀರಸೇನ ಮತ್ತು ಜಿನಸೇನರ ಶಿಷ್ಯ ಎಂದು ಹೇಳಿಕೊಂಡಿದ್ದಾನೆ ಅಮೋಘವರ್ಷ ಅನ್ನುವನ ಗುರು ಅಂತ. ಆದಾಗ್ಯೂ ಈ ಮುನಿಯ ಬಗೆಗೆ ಹೆಚ್ಚೇನೂ ತಿಳಿದು ಬಂದಿಲ್ಲ. ಅವನು ಜೀವಿಸಿದ ಕಾಲಾವಧಿಯ ಬಗ್ಗೆ ವಿದ್ವಾಂಸರಲ್ಲಿ ಒಮ್ಮತ ಹೊಂದಿಲ್ಲ. ಹಾಗಾದ್ರೆ ನಾನು ಹೇಳಿದಂತಹ ರಾಮಾಯಣವನ್ನು ಬರೆದ ಕುಮುದೇಂದು ಅಲ್ಲ ಅಂತ ನಾನೀಗ ಸ್ಪಷ್ಟಪಡಿಸ್ತೀನಿ. ಅದು ಮುಂದೆ ಆ ಥರ ಮಾತು ಬರುತ್ತೆ, ಅದರಿಂದ ಅದು ಬಂದಾಗ ನೋಡ್ಕೊಳ್ಳೋಣ. ಇಲ್ಲಿ ನಾವು ಓದ್ತಾ ಇರೋ ಜಾಗದಲ್ಲಿ ಹೇಳುವಾಗ ಹದಿನಾರನೇ ಶತಮಾನ ಹದಿನೈದನೇ ಶತಮಾನದ ಕುಮುದೇಂದು ಜೈನ ರಾಮಾಯಣವನ್ನು ಬರೆದ ಕುಮುದೇಂದು ಅಲ್ಲ. ಮೊದಲ ಆವೃತ್ತಿಯ ಸಂಪಾದಕರಾದ ಕರ್ಲಮಂಗಲಂ ಶ್ರೀಕಂಠಯ್ಯನವರು ಈ ಕೃತಿಯು ಕ್ರಿಸ್ತಶಕ ಎಂಟು ನೂರರ ಹೊತ್ತಿಗೆ ರಚನೆಯಾಗಿದೆ ಎನ್ನುತ್ತಾರೆ. ಆಗ ನಮ್ಮ ನೃಪತುಂಗನೇ ಇರಬೇಕು, ಅಲ್ಲಿ ಹಿಂದೆ ಹೇಳಿದ್ವಲ್ಲ ಅವರು. ಆದರೆ ಡಾಕ್ಟರ್ ವೆಂಕಟಾಚಲ ಶಾಸ್ತ್ರಿಯವರು ಆತನ ಹಾಗೂ ಕೃತಿಯ ಕಾಲವನ್ನು ಹದಿನೈದನೇ ಶತಮಾನ ಎಂದು ನಿರ್ಣಯಿಸಿದ್ದಾರೆ. ಇದನ್ನೇನು ಹೇಳಿದ್ದು, ಅಮೋಘ ವರ್ಷನ ಹೆಸರು ಬರ್ತಿದ್ದ ಹಾಗೆ ಎಂಟನೇ ಶತಮಾನ ಅಂತ ಒಬ್ಬರೂ ಇಲ್ಲ, ಕುಮುದೇಂದು ಅಂತ ನಮ್ಮ ಕವಿ ಇದಾನಲ್ಲ ಅಂತ ಹದಿನೈದನೇ ಶತಮಾನ ಅಂತ ಇನ್ನೊಬ್ಬರು. ಅಷ್ಟೇ ಅಲ್ಲ, ಕುಮುದೇಂದು ಮುನಿಯು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿದುರ್ಗದ ಬಳಿಯ ಯಲವಳ್ಳಿ ಎಂಬ ಹಳ್ಳಿಯವನು ಎಂದು ಹೇಳುತ್ತಾರೆ. ಅವರು ಈ ಕೃತಿಯು ಸಾವಿರದ ಐನೂರ ಐವತ್ತು ಅಂತ ಹೇಳಿ ಅದು ಸಾವಿರದ ಒಂಬೈನೂರ ಐವತ್ತಿರಬಹುದಾ ಅಂತ ಕ್ವಶನ್ ಮಾರ್ಕ್ ಬೇರೆ ಹಾಕಿ ಸಾವಿರದ ಐನೂರ ಐವತ್ತು ಅಥವಾ ಸಾವಿರದ ಆರುನೂರರ ನಡುವಿನ ಅವಧಿಯದು ಎನ್ನುವುದಲ್ಲದೆ ಅದಕ್ಕಿಂತ ಈಚಿನದೂ ಇರಬಹುದು ಎಂದು ಸೂಚಿಸುತ್ತಾರೆ.
Good evening. How are you? Looking good.
ಇಲ್ಲಿ ಅಲ್ಲಿಗೆ ಕವಿಯ ಬಗ್ಗೆನೇ ತುಂಬ ದೊಡ್ಡ ಚರ್ಚೆ ಇದೆ.
Blue color. Blue, my favorite color, blue.
ಸಿರಿಭೂವಲಯ ಗ್ರಂಥದಲ್ಲಿ ಕನ್ನಡದ ಪ್ರಾಚೀನತೆಯ ಬಗ್ಗೆ ಖಚಿತವಾದ ಹೇಳಿಕೆಗಳಿವೆ.
Blue color. Blue. My favorite color.
ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರನು ಕನ್ನಡ ಭಾಷೆಯಲ್ಲಿ ನೀಡಿರುವ ಉಪದೇಶಗಳ ಸಾರವೇ ಈ ಗ್ರಂಥದ ಮೂಲ ಎಂದು ಕವಿ ಕುಮುದೇಂದು ಮುನಿ ಸ್ಪಷ್ಟವಾಗಿ ಸೂಚಿಸಿದ್ದು, ಇದು ಕನ್ನಡ ಭಾಷೆಯು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದಿನ ಇತಿಹಾಸ ಹೊಂದಿರುವುದಕ್ಕೆ ಸಾಕ್ಷಿಯಾಗಿದೆ.
ನಿಮ್ಗೆ ಯಾವ ಫೇವ್ರೇಟ್ ಕಲರ್? ನಿಮಗೆ ಯಾವ ಕಲರ್ ಇಷ್ಟ?
ಆದಿತೀರ್ಥಂಕರ ವೃಷಭದೇವನು ತನ್ನ ಕುಮಾರಿಯಾದ ಬ್ರಾಹ್ಮಿ ಮತ್ತು ಸೌಂದರಿ, ಅವನಿಗಿಬ್ಬರು ಹೆಣ್ಮಕ್ಳು ಬೇರೆ ಇದ್ದರು ವೃಷಭದೇವನಿಗೆ. ನಾವು ಗಂಡ್ಮಕ್ಳ ಬಗ್ಗೆ ಮಾತ್ರ ಮಾತಾಡ್ತೀವಿ, ಭರತ ಬಾಹುಬಲಿ ಅವನ ತಮ್ಮಂದರು ಅಂತ. ಬ್ರಾಹ್ಮಿ ಸೌಂದರ್ಯರಿಗೆ ಕನ್ನಡ ಅಂಕಾಕ್ಷರಗಳನ್ನು ವಿವರಿಸಿದ ಕಾರಣದಿಂದಾಗಿ ಈ ಅಕ್ಷರ ಲಿಪಿಗೆ ಬ್ರಾಹ್ಮಿ ಲಿಪಿ ಎಂದು, ಅಂಕಲಿಪಿಗೆ ಸೌಂದರಿ ಲಿಪಿ ಎಂದು ಹೆಸರಾಗಿದೆ. ಈ ಖಚಿತವಾದ ಮಾಹಿತಿಯನ್ನು ಸಿರಿಭೂವಲಯವು ಬಹಳ ಸ್ಪಷ್ಟವಾಗಿ ತಿಳಿಸಿದೆ. ಕುಮುದೇಂದು ಮುನಿಯ ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟ ಬಳಿಯ ಯಲವಳಿ. ಇದರಲ್ಲಿ ಅಕ್ಷರಗಳನ್ನು ಬಳಸದೆ ಸಂಪೂರ್ಣವಾಗಿ ಕನ್ನಡ ಅಂಕಿಗಳನ್ನು ಬಳಸಿ ರಚಿಸಿರುವುದು ಈ ಕೃತಿಯ ವೈಶಿಷ್ಟ್ಯವಾಗಿದೆ. ಕನ್ನಡ ಸಾಹಿತ್ಯದಾಗ, ಯಾಕೆಂದರೆ ಇಂಗ್ಲೀಷ್ ಸಂಖ್ಯೆ ಆಗಿರಲಿಲ್ಲ ಅಲ್ವಾ, ಅದರಿಂದ ಕನ್ನಡ ಸಂಖ್ಯೆಗಳನ್ನು ಬಳಸಿತ್ತು. ಕನ್ನಡ ಸಾಹಿತ್ಯದ ಸಾಂಗತ್ಯ ಛಂದಸ್ಸು ಈ ಕೃತಿಯಲ್ಲಿ ಬಳಕೆಯಾಗಿದೆ ಅಂತ ಇಲ್ಲಿ ಹೇಳ್ತಾರೆ.
ನೋಡಿದ್ರೆ ಸಾಂಗತ್ಯದ ಧಾಟಿಯಲ್ಲಿ ಬರೆದಾಗಿದೆ ಅಂತ.
Eight,
ಮುಂದೆ ಛಂದಸ್ಸೇ ಗೊತ್ತಾಗಲ್ಲ ಅಂತ ಇನ್ನೊಂದು ಹೇಳಿಕೆ ಕೂಡ ಬರುತ್ತೆ ಇಲ್ಲಿ. ಸೊ ಅಲ್ಲಲ್ಲಲ್ಲೇ ಹೇಳಿಕೆಗಳು ಒಂದಕ್ಕೊಂದಕ್ಕೆ ವಿರುದ್ಧವಾಗಿವೆ ಅಂತ ನೋಡ್ಬೋದು ನಾವು. ಈಗ ಏಳ್ನೂರ ಇಪ್ಪತ್ತೊಂಬತ್ತು ಅಂದರೆ ಇಪ್ಪತ್ತೇಳು ಇಂಟು ಇಪ್ಪತ್ತೇಳು ಚೌಕ, ಚೌಕ ಅಂದರೆ ಮನೆ, ಸ್ಕ್ವೇರ್, ಮನೆಗಳ ಚೌಕಟ್ಟಿನಲ್ಲಿ ಹದಿನೆಂಟು ಲಿಪಿಗಳು ಮತ್ತು ಏಳ್ನೂರು ಭಾಷೆಗಳನ್ನು ಪ್ರತಿನಿಧಿಸುವಂತೆ ಒಂದರಿಂದ ಅರವತ್ನಾಲ್ಕರವರೆಗಿನ ಸಂಖ್ಯೆಗಳನ್ನು, ಕೆಲವು ಭಾಷೆಯಲ್ಲಿ ಕನ್ನಡದಲ್ಲಿ ನಲವತ್ತೊಂಬತ್ತಿದೆ, ಇಂಗ್ಲೀಷಲ್ಲಿ ಇಪ್ಪತ್ತೆಂಟು ಇದೆ, ಆ ಥರ ಅದಕ್ಕಾಗಿ ಅರವತ್ನಾಲ್ಕರವರೆಗಿನ ಸಂಖ್ಯೆಗಳನ್ನು ಅನೇಕ ವಿನ್ಯಾಸಗಳಲ್ಲಿ ಅಥವಾ ಬಂಧಗಳಲ್ಲಿ ಉಪಯೋಗಿಸಲಾಗಿದೆ.
nineteen,
ಇಲ್ಲಿ ಬಳಸಲಾದ ಬಂಧಗಳಲ್ಲಿ ಚಕ್ರಬಂಧ, ಹಂಸಬಂಧ, ವರಪದ್ಮಬಂಧ, ಸಾಗರ ಬಂಧ ಅಥವಾ ಸಹಸ್ರ ಬಂಧ, ಸಾರಸ ಬಂಧ ಅಥವಾ ಸಾಸರ್ ಸಾ ಇದು ಅಷ್ಟೇ, ಸಾ ಇರಬಹುದಾದ ಅಕ್ಷರ ಗೊತ್ತಾಗ್ತಾ ಇಲ್ಲ, ಅದಕ್ಕಾಗಿ ಸದ್ಯಕ್ಕೆ ಸಾಗರ ಬಂಧ, ಸಾರಸ ಬಂಧ ಅಂತ ಇಟ್ಕೊಳ್ಳೋಣ. ಕ್ರೌಂಚ ಬಂಧ, ಮಯೂರ ಬಂಧ, ಬಂಧ ಅಂದರೆ ಬಂಧ ಅಲ್ಲ, ಬಂಧ, ಫಾರಮ್ ಫಾರಮ್ ಅಂತ, ರಾಮ ಪದಬಂಧ, ನಕ್ಷಾಬಂಧ ಮುಂತಾದವು ಸೇರಿವೆ. ಪ್ರತಿಯೊಂದರ ಬಂಧವನ್ನು ಗುರುತಿಸಿ ಸಂಕೇತಗಳನ್ನು ಬಿಡಿಸಿದಾಗ ಅಡಕವಾದ ಮಾಹಿತಿಯನ್ನು ಓದಬಹುದು. ಸಿರಿಭೂವಲಯದ ವಿಶೇಷತೆ: ಈ ಕೃತಿಯಲ್ಲಿ ಆರು ಲಕ್ಷ ಶ್ಲೋಕಗಳು ಇವೆ ಎಂದು ಹೇಳಲಾಗಿದೆ. ಅಂದರೆ ಭಾರತದ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಇರುವುದರ ಆರು ಪಟ್ಟು. ಇದರಲ್ಲಿ ಒಟ್ಟು ಇಪ್ಪತ್ತಾರು ಅಧ್ಯಾಯಗಳಿದ್ದು ಅದರಲ್ಲಿ ಮೂರು ಅಧ್ಯಾಯಗಳನ್ನು ಮಾತ್ರ ವಿಸಂಕೇತೀಕರಿಸಲಾಗಿದೆ. ಸಂಕೇತೀಕರಣವನ್ನು ಕವಿ ಮಾಡಿಬಿಟ್ಟಿದ್ದಾನೆ, ಅವನು ಅಕ್ಷರ ಬರೆಯಲ್ಲ, ಒಂದು ಎರಡು ಮೂರು ನಾಲ್ಕು ಬರೀತಾನೆ. ಅದನ್ನು ವಿಸಂಕೇತಿಸೋದು ಅಂದರೆ ಅಕ್ಷರ ರೂಪವಾಗಿ ಮಾಡುವಂತಹ ಕೆಲಸವನ್ನು ಇಪ್ಪತ್ತಾರು ಅಧ್ಯಾಯಗಳಲ್ಲಿ ಮಾತ್ರ ಮಾಡಲಾಗಿದೆ. ಅಷ್ಟೊಂದು ಅಧ್ಯಾಯಗಳಿದೆಯಲ್ಲ, ಅದರಲ್ಲಿ ಇಪ್ಪ ಇಪ್ಪತ್ತಾರು ಅಧ್ಯಾಯಗಳಿದ್ದು ಅದರಲ್ಲಿ ಮೂರು ಅಧ್ಯಾಯಗಳನ್ನು ಮಾತ್ರ, ಒಟ್ಟು ಇಪ್ಪತ್ತಾರು ಅಧ್ಯಾಯ, ಮೂರು ಅಧ್ಯಾಯಗಳನ್ನು ಮಾತ್ರ ವಿಸಂ ವಿಸಂಕೇತೀಕರಿಸಲಾಗಿದೆ. ರಚನಾಕಾರನು ಹೇಳುವಂತೆ ಜೈನ ಗ್ರಂಥಗಳಲ್ಲಿನ ಅನೇಕ ತತ್ವಗಳನ್ನು ಇಲ್ಲಿ ವಿವರಿಸಲಾಗಿದೆ. ಕನ್ನಡವಷ್ಟೇ ಅಲ್ಲದೆ ಮರಾಠಿ, ತೆಲುಗು, ಮಲಯಾಳಂ, ಪ್ರಾಕೃತ, ಸಂಸ್ಕೃತ ಸೇರಿದಂತೆ ಅನೇಕ ಭಾಷೆಗಳಲ್ಲಿನ ಕೃತಿಗಳನ್ನು ಒಳಗೊಂಡಿದೆ ಎಂದು ಹೇಳಲಾಗಿದೆ. ಬೇರೆ ಬೇರೆ ಅಂಕಿಗಳ ಬದಲಾಗಿ ಬೇರೆ ಬೇರೆ ಅಕ್ಷರಗಳನ್ನು ಹಾಕುವುದರಿಂದ ಬೇರೆ ಬೇರೆ ಭಾಷೆಗಳ ಪಠ್ಯಗಳನ್ನು ಪಡೆಯಬಹುದು. ರಾಮಾಯಣ, ಮಹಾಭಾರತ, ವೇದಗಳು ಮತ್ತು ಉಪನಿಷತ್ತುಗಳಂತಹ ಸಂಸ್ಕೃತದ ಎಲ್ಲ ಪ್ರಮುಖ ಕೃತಿಗಳೂ ಇಲ್ಲಿವೆ. ಇಲ್ಲಿದ್ದು ಗೂಢಲಿಪಿಯನ್ನು ಬಿಡಿಸುವುದರಿಂದ ಅವನ್ನು ಪಡೆಯಬಹುದು ಎನ್ನಲಾಗಿದೆ. ಭೌತಶಾಸ್ತ್ರ, ಖಗೋಳಶಾಸ್ತ್ರ, ವೈದ್ಯಕೀಯ, ಇತಿಹಾಸ, ಆಕಾಶಯಾನ ಮುಂತಾದ ವಿಜ್ಞಾನಗಳ ಮಹತ್ವದ ಮಾಹಿತಿಯೂ ಇಲ್ಲಿದೆ ಎನ್ನಲಾಗಿದೆ. ಮೊದಲ ಆವೃತ್ತಿಯ ಸಂಪಾದಕರಾದ ಕರ್ಲಮಂಗಲಂ ಶ್ರೀಕಂಠಯ್ಯನವರು ಇದರಲ್ಲಿ ನೀರಿನಲ್ಲಿ ಮತ್ತು ಆಗಸದಲ್ಲಿ ಪಯಣಿಸುವುದರ ಬಗ್ಗೆ, ನೀರಲ್ಲಿ ಹೇಗೆ ಹೋಗಬೇಕು, ಆಕಾಶದಲ್ಲಿ ಹೇಗೆ ಹೋಗಬೇಕು, ಅನ್ನುವ ಬಗೆಗೆ ನಿದರ್ಶನಗಳು ಇವೆ ಎಂದಿದ್ದಾರೆ. ಅಲ್ಲಿಗೇನಾಯಿತು? ದೋಣಿ ಏರೋಪ್ಲೇನ್ ಎರಡು ಒಟ್ಟಿಗೆ ಬರ್ತಾ ಇದೆಯಲ್ಲ, ಹಡಗು ಏರೋಪ್ಲೇನ್ ಎರಡು ಒಟ್ಟಿಗೆ. ಆಧುನಿಕ ಅಸ್ತ್ರಗಳ ತಯಾರಿಕೆಯ ಮಾಹಿತಿ, ಆಧುನಿಕ ಅಸ್ತ್ರ ಅಂದರೆ ನ್ಯೂ ನ್ಯೂಕ್ಲಿಯರ್ ಬಾಂಬ್ ಅಂತಲೇ ಇಟ್ಕೊಳ್ಳಿ. ಆಧುನಿಕ ಅಸ್ತ್ರಗಳ ತಯಾರಿಕೆಯ ಮಾಹಿತಿಯೂ ಇಲ್ಲಿದೆ ಎಂದು ಹೇಳಲಾಗಿದೆ. ಈ ಗ್ರಂಥ ಕನ್ನಡದಲ್ಲಿ ಬರೆದಿರುವುದಾದರೂ ಅಂಕಿಗಳ ರೂಪದಲ್ಲಿ ಇರುವುದರಿಂದ ಬೇರೆ ಭಾಷೆಯ ಜನರೂ ಕೂಡ ಇದನ್ನು ಸುಲಭವಾಗಿ ಗ್ರಹಿಸಬಲ್ಲರು. ತಮ್ಮ ತಮ್ಮ ಭಾಷೆಯ ಅಕ್ಷರಗಳನ್ನು ಆ ಜಾಗಕ್ಕೆ ಹಾಕ್ಕೊಂಬಿಟ್ರೆ ಆಗೋಯ್ತವರು ಸಂಖ್ಯೆ ನೋಡಿಕೊಂಡು. ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಎಲ್ಲ ಸಾಹಿತ್ಯ ಮತ್ತು ಕಲೆಗಳು ವೈಜ್ಞಾನಿಕವಾಗಿ ಗಣಿತ ಸ್ವರೂಪದಲ್ಲಿದ್ದು ಈ ಕೃತಿಯನ್ನು ಮಹೋನ್ನತವಾಗಿಯೂ ಮಹಾನ್ ಆಶ್ಚರ್ಯಕರವಾಗಿಯೂ ಮಾಡಿವೆ. ಅಣುವಿಜ್ಞಾನದ ಮಾಹಿತಿ ಇದೆ ಅಂತ ಕುಮುದೇಂದು ಮುನಿಯು ತನ್ನ ಸಿರಿಭೂವಲಯದಲ್ಲಿ ಅಣುವಿಜ್ಞಾನದ ಮಾಹಿತಿಯನ್ನು, ಇದಕ್ಕೆ ನಾನು ನ್ಯೂಕ್ಲಿಯರ್ ಬಾಂಬ್ ಬಂದಿದ್ದು, ಅಣುವಿಜ್ಞಾನದ ಮಾಹಿತಿಯನ್ನು ಕನ್ನಡದಲ್ಲಿ ಬಹಳ ಸರಳವಾಗಿ ವಿವರಿಸಿದ್ದಾನೆ ಎಂಬ ಆಧುನಿಕ ವಿಜ್ಞಾನ ಸೂತ್ರದ ಕನ್ನಡ ಅವತರಣಿಕೆಯನ್ನು ನಾವು ಸಿರಿಭೂವಲಯದಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಅಣುವು ನೀರೊಳಗೆಷ್ಟು, ಅನಲ ವಾಯುಗಳೆಷ್ಟು, ಅನಿಲ ಅಂದರೆ ಬೆಂಕಿ, ಅನಲ ಅಂದರೆ ಗಾಳಿ, ವಾಯು ಅಂದರೆ ಗಾಳಿ, ನೆನೆದು ಸುಡದ ಅಣುವೆಷ್ಟು ಮುಂತಾಗಿ ವಿವರಿಸಿದ್ದಾನೆ. ತನುವನ್ನು ಆಕಾಶಕ್ಕೆ ಹಾರಿಸಿ ನಿಲ್ಲಿಸುವ ಘನ ವೈಮಾನಿಕ ಕಾವ್ಯ ಎಂಬಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನದ ವಿಚಾರವನ್ನು ಸೂಚಿಸಿದ್ದಾನೆ. ಇಂದಿನ ಜಗತ್ತಿನ ಅತ್ಯಾಧುನಿಕವಾದ ಗಣಕಯಂತ್ರ ಕ್ರಮ, ನಾವೇನು ಕಂಪ್ಯೂಟರ್ ಅಂತ ಕರಿತಿದ್ವಲ್ಲ, ನಮ್ಮ ಕೈಲಿ ಇದೆಯಲ್ಲ ಈ ಮೊಬೈಲು, ಹಾಗೂ ಮೊಬೈಲ್ ತಂತ್ರಜ್ಞಾನವೂ ಕುಮುದೇಂದುವಿಗೆ ಕರತಲಾಮಲಕವಾಗಿದ್ದ ವಿಚಾರ. ಯವೆಯ ಕಾಳಿನ ಕ್ಷೇತ್ರದ ಅಳತೆಯೊಳಡಗಿಸಿ ಜೋಡಿಯಂಕದ ಕೂಟದಂಗ ಎಂಬಲ್ಲಿ ಈ ವಿಚಾರವು ನಿರೂಪಿತವಾಗಿದೆ. ಕಟ್ಟಡ ನಿರ್ಮಾಣ ತಂತ್ರಜ್ಞಾನ ಹಾಗೂ ಭೂಮಾಪನ ವಿಜ್ಞಾನ, ಸರ್ವೆ ಮಾಡ್ತಾರಲ್ಲ, ಭೂಮಾಪನ ವಿಜ್ಞಾನಕ್ಕೆ ಸರ್ವೆ ಮಾಡೋದು ಸಂಬಂಧಿಸಿದ ವಿವರಗಳು ಗ್ರಂಥದಲ್ಲಿ ಅಡಗಿವೆ ಎಂದು ಸಿರಿಭೂವಲಯ ಸಾರದಲ್ಲಿ ಸುಧಾರ್ಥಿ ಎನ್ನುವವನು ಪರಿಚಯಿಸಿರುವುದಿದೆ. ಅವನೊಬ್ಬ ಟೀಕಾಕಾರ. ಪ್ರಕೃತ ಸಿರಿಭೂವಲಯ ಸಾಗರ ರತ್ನ ಮಂಜೂಷದಲ್ಲಿ ಇನ್ನೂ ಮುಂದುವರೆದು ದೂರವಾಣಿ, ಆಕಾಶವಾಣಿ, ದೂರದರ್ಶನ ಮುಂತಾದ ಸಮೂಹ ಮಾಧ್ಯಮಗಳು ಆಧುನಿಕ ವಿಜ್ಞಾನದ ಸಾಧನೆಗಳು ಎಂಬ ತಪ್ಪು ಗ್ರಹಿಕೆಯು ಜಗತ್ತಿನಲ್ಲಿ ತುಂಬಿದೆ. ಆದರೆ ಈ ತಂತ್ರಜ್ಞಾನದ ನೈಪುಣ್ಯವನ್ನು ಹೊಂದಿದ್ದ ಕುಮುದಚಂದ್ರ, ಕುಮುದಚಂದ್ರ ಅಂತ ಬೇರೆ ಹೆಸರಿದೆಯಂತೆ ಅವನಿಗೆ. ಆ ಕುಮುದಚಂದ್ರ ಅಂದರೆ ಕುಮುದೇಂದುವಿನ ಪ್ರತಿಭೆಗೆ ತಲಕಾಡಿನ ಗಂಗರಸ ಸೈಗೊಟ್ಟ ಶಿವಮಾರನು, ರಾಷ್ಟ್ರಕೂಟ ಅಮೋಘವರ್ಷ ನೃಪತುಂಗನು ಮೆಚ್ಚುಗೆ ಸೂಚಿಸಿದ್ದ ಸಂಗತಿ. ಈ ರೀತಿಯ ಯಶಸ್ಸು ಹಾಗೂ ಕೀರ್ತಿಯಿಂದ ಪಡೆಯಬಹುದಾದ ಅಪಾರ ಸಂಪತ್ತನ್ನು ಕಾಲಿನಿಂದ ಒದೆಯುವ ಮುನಿವಂಶದವರ ಭೂವಲಯ ಎಂಬುದಾಗಿ ಸಿರಿಭೂವಲಯವು ಸೂಚಿಸಿದೆ. ಸನ್ಯಾಸಿಗಳಿಗೆ ಇದೆಲ್ಲ ಏನು ಬೇಡ ಅಂತ ಅರ್ಥ. ಮೂವತ್ತಾರನೇ ಅಧ್ಯಾಯದ ಪೂರ್ಣ ಪದ್ಯಗಳ ಅಶ್ವಗತಿಯ ಕುದುರೆ ಥರದ ನಡಿಗೆ. ಅಂತರ್ಸಾಹಿತ್ಯ ಪದ್ಯ ಸಂಖ್ಯೆ ಐವತ್ತೆರಡು ಐವತ್ನಾಲ್ಕು ಅಥವಾ ಐವತ್ತೆರಡರಿಂದ ಐವತ್ನಾಲ್ಕು ಅಂತಲೇ ಇಟ್ಕೋಬೋದು. ಪಾರಮಾರ್ಥಿಕವಾಗಿ ನಿರುಪಯೋಗಿಯಾದ ಇಂಥ ಲೌಕಿಕ ಸಂಪತ್ತನ್ನು ಕುಮುದೇಂದು ಮುನಿಯು ಕಾಲಿನಿಂದ ಒದ್ದು ಪರಮಾರ್ಥದೆಡೆಗೆ ಸಾಗಿದ್ದಾನೆ ಎಂಬ ವಿಚಾರವನ್ನು ಆಧುನಿಕ ವೈದ್ಯಕೀಯ ವಿಜ್ಞಾನವು ವ್ಯಾಸೆಕ್ಟಮಿ, ಟ್ಯುಬೆಕ್ಟಮಿ ಎಂಬ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ನೂತನವಾಗಿ ರೂಪಿಸಿದೆ ಎಂಬ ವಿಚಾರವೂ ಲೋಕಪ್ರಸಿದ್ಧಿ ಪಡೆದಿದೆ. ಇದರ ಶೋಧ ಹೇಗಾಯಿತು ಅಂತ, ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಯಲ್ಲಪ್ಪ ಶಾಸ್ತ್ರಿ ಎಂಬ ಆಯುರ್ವೇದ ಪಂಡಿತರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಸಮೀಪ ಯಲವಳಿ ಎಂಬ ಊರಿನ ಧರಣೇಂದ್ರ ಪಂಡಿತ ಎಂಬ ಜೈನ ವಿದ್ವಾಂಸರ ಬಳಿ ಇರುವ ಪುರಾತನ ಹಸ್ತಪ್ರತಿಗಳ ಬಗೆಗೆ ತಿಳಿಯಿತು. ಆ ಕೃತಿಗಳಿಗಾಗಿ ಅವರು ಧರಣೇಂದ್ರ ಪಂಡಿತರ ಸೋದರ ಸೊಸೆಯನ್ನು ಮದುವೆಯಾದನು. ಪಂಡಿತನ ಮರಣದ ನಂತರ ಅವರ ಮಕ್ಕಳು ಅವರ ವಸ್ತುಗಳನ್ನು ಮಾರಾಟಕ್ಕೆ ಹಚ್ಚಿದರು. ಯಲ್ಲಪ್ಪ ಶಾಸ್ತ್ರಿಯವರು ಕೂಡಲೇ ತಮ್ಮ ಹೆಂಡತಿಯ ಬಂಗಾರದ ಬಳೆಗಳನ್ನು ಒತ್ತೆ ಇಟ್ಟು ಆ ಹಸ್ತಪ್ರತಿಗಳನ್ನು ತನ್ನ ಕೈವಶ ಮಾಡಿಕೊಂಡರು. ಹಸ್ತಪ್ರತಿಯಲ್ಲಿದ್ದ ಒಂದು ಸಾವಿರದ ಇನ್ನೂರು ಪುಟಗಳಷ್ಟು ಬರವಣಿಗೆ ಅವನನ್ನು ಕಂಗೆಡಿಸಿತು. ಆದಾಗ್ಯೂ ಮೂವತ್ತು ವರ್ಷಗಳ ಸುದೀರ್ಘ ಶ್ರಮದಾಯಕ ಸಂಶೋಧನೆಯ ನಂತರ ಅವನು ಅದನ್ನು ಆಂಶಿಕವಾಗಿ, ಸ್ವಲ್ಪ ಮಟ್ಟಿಗೆ ಮಾತ್ರ ಅರ್ಥೈಸಲು ಸಾಧ್ಯವಾಗಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ, ಅಲ್ಲಿಗೆ ಎಲ್ಲಿ ಹದಿನಾರನೇ ಶತಮಾನ, ಅಯ್ಯೋ ಎಂಟು ಎಂಟನೇ ಶತಮಾನ ಎಲ್ಲ, ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಆ ಪುಸ್ತಕದ ಮೊದಲ ಸಂಪುಟವನ್ನು ಹೊರತಂದರು. ಇತ್ತೀಚೆಗೆ ಸೆಪ್ಟೆಂಬರ್ ಐದು ಎರಡು ಸಾವಿರದ ಹತ್ತರಂದು, ಅಂದರೆ ಇನ್ನೂ ಹತ್ತು ವರ್ಷದ ಹಿಂದೆ, ಸರ್ವಭಾಷಾಮಯೀ ಭಾಷಾ ಸಿರಿಭೂವಲಯ ಗ್ರಂಥಸಾರ ಎಂಬ ಪುಸ್ತಕವು ಹುಬ್ಬಳ್ಳಿಯಲ್ಲಿ ಬಿಡುಗಡೆಯಾಯಿತು. ಹೋ, ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಅಂದ್ಕೊಂಡಿದ್ದೆ ನಾನು. ಹಾಂ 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 ಹುಬ್ಬಳ್ಳಿಯಲ್ಲಿ ಬಿಡುಗಡೆ. ಅದರ ಪ್ರಕಾಶಕರು ಶ್ರೀ ಕಾಶಿ ಶೇಷಶಾಸ್ತ್ರಿ ಚಾರಿಟಬಲ್ ಟ್ರಸ್ಟ್, ಬೆಂಗಳೂರು. ಈ ಪುಸ್ತಕದಲ್ಲಿ ಸುಧಾರ್ತಿ ಹಾಸನ ಅವರು ಹೇಳಿದ್ನಲ್ಲ ಟೀಕೆ ಅಂತ, ಅವರು ಮೂಲ ಸಂಶೋಧನೆಯನ್ನು ನಿಜಕ್ಕೂ ಕರ್ಲಮಂಗಲಂ ಶ್ರೀಕಂಠಯ್ಯನವರು ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಇದು ಪ್ರಕಟಣೆ. ಈ ಕೃತಿಯು ಮೊದಲಿಗೆ ಬೆಂಗಳೂರಿನಲ್ಲಿ ಯುಗಾಂತರ ಮುದ್ರಣಾಲಯದಿಂದ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪ್ರಕಟವಾಯಿತು. ಅದನ್ನು ಬರೆದು ಸಂಪಾದಿಸಿದ್ದು ಆಯುರ್ವೇದ ಪಂಡಿತರಾದ ಯಲ್ಲಪ್ಪ ಶಾಸ್ತ್ರಿಗಳು, ಸ್ವಾತಂತ್ರ್ಯ ಹೋರಾಟಗಾರರಾದ ಕರ್ಲಮಂಗಲಂ ಶ್ರೀಕಂಠಯ್ಯ ಮತ್ತು ಕನ್ನಡ ಬೆರಳಚ್ಚು ಯಂತ್ರದ ಸಂಶೋಧಕರಾದ ಅನಂತ ಸುಬ್ಬರಾಯರು. ಇದು ಕನ್ನಡ ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ಬಿಡುಗಡೆಯಾಯಿತು. ಎರಡನೇ ನಾ ಕನ್ನಡ ಸಾಹಿತ್ಯ ಪರಿಷತ್ ಅಂದಿದ್ದು ಅಂದಿದ್ದು ಅದಕ್ಕೆ ನಂಗೆ ಇನ್ವಿಟೇಷನ್ ನೋಡಿದ್ದು ನೆನಪಿದೆ. ಎರಡನೇ ಆವೃತ್ತಿಯು ಒಂಬತ್ತು ಮಾರ್ಚ್ ಎರಡು ಸಾವಿರದ ಮೂರರಂದು ಪುಸ್ತಕ ಶಕ್ತಿ ಪ್ರಕಾಶನವು ಕರ್ನಾಟಕದ ರಾಜ್ಯಪಾಲ ಶ್ರೀ ಟಿ ಎನ್ ಚತುರ್ವೇದಿ ಮತ್ತು ಡಾಕ್ಟರ್ ಸಾಶಿ ಮರುಳಯ್ಯ, ಬರಹಗಾರ ವ್ಯಾಸರಾಯ ಬಲ್ಲಾಳ, ಓ ಇವರೆಲ್ಲ ಸತ್ತೋಗಿದ್ದಾರೆ ಈಗ, ಪ್ರೊಫೆಸರ್ ಎಸ್ ಕೆ ರಾಮಚಂದ್ರರಾಯರು ಮುಂತಾದ ದಿಗ್ಗಜಗಳ ಸಮ್ಮುಖದಲ್ಲಿ ಬಿಡುಗಡೆ ಆಯಿತು. ಇದನ್ನು ಸಂಪಾದಿಸಿದವರು ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಮತ್ತು ಯಲ್ಲಪ್ಪ ಶಾಸ್ತ್ರಿಗಳ ಮಗ ಧರ್ಮಪಾಲರು.
ಇದಕ್ಕೆ ಬಂದ ಪ್ರತಿಕ್ರಿಯೆಗಳೇನು ಅಂದರೆ, ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಜಗತ್ತಿನ ಅದ್ಭುತಗಳಲ್ಲೊಂದು ಎಂದು ಕರೆದಿದ್ದಾರೆ. ಕನ್ನಡ ಸಾಹಿತ್ಯ ಲೋಕದ ಮೇರು ಸದೃಶರಾದ ಕುವೆಂಪು, ಡಿ ವಿ ಜಿ, ಪುತಿನ, ಮಾಸ್ತಿ ಮತ್ತು ಡಾಕ್ಟರ್ ಶ್ರೀಕಂಠಶಾಸ್ತ್ರಿಗಳು ಈ ಗ್ರಂಥವು ಮೊದಲು ಬಿಡುಗಡೆಯಾದಾಗ ತುಂಬ ಆಸಕ್ತಿ ತೋರಿದ್ದರು. ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯ ಅಧ್ಯಯನದಲ್ಲಿ ತುಂಬ ಗೌರವಾನ್ವಿತರಾದ ಡಾಕ್ಟರ್ ಎಸ್ ಶ್ರೀಕಂಠಶಾಸ್ತ್ರಿಗಳು ಈ ಕೃತಿಯ ಬಗ್ಗೆ ಹೀಗೆ ಟಿಪ್ಪಣಿ ಮಾಡಿದ್ದಾರೆ. ಈ ಕೃತಿಯು ಕನ್ನಡ ಭಾಷೆ ಮತ್ತು ಸಾಹಿತ್ಯ, ಸಂಸ್ಕೃತ, ಪ್ರಾಕೃತ, ತಮಿಳು ಮತ್ತು ತೆಲುಗು ಸಾಹಿತ್ಯಗಳ ಅಧ್ಯಯನಗಳಲ್ಲಿ ಬಹಳ ಮಹತ್ವ ಹೊಂದಿದೆ. ಇದು ಭಾರತದ ಇತಿಹಾಸ ಮತ್ತು ಕರ್ನಾಟಕದ ಇತಿಹಾಸದ ಮೇಲೆ ಬೆಳಕು ಬೀರುವಂಥದ್ದು. ಭಾರತೀಯ ಗಣಿತಶಾಸ್ತ್ರದ ಅಭ್ಯಾಸಕ್ಕೆ ಇದು ಮಹತ್ವದ ಆಕರ ಗ್ರಂಥ. ಭಾರತದಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವವಿಜ್ಞಾನಗಳ ಬೆಳವಣಿಗೆಯ ಅಧ್ಯಯನಕ್ಕೆ ಸಹಕಾರಿಯಾಗಿದೆ. ಶಿಲ್ಪಶಾಸ್ತ್ರದ ಅಧ್ಯಯನಕ್ಕೆ ಸಹಾಯ ಮಾಡುತ್ತದೆ. ಕುತೂಹಲಕಾರಿ ಸಂಗತಿಗಳು ಅಂತ ಒಂದಷ್ಟು ಬರೀತಾರೆ. ಒಟ್ಟು ಹದಿನಾರು ಸಾವಿರ ಚಕ್ರಗಳು, ಹೇಳಿದ್ನಲ್ಲ ಸ್ಕ್ವೇರ್ ಅಂತ, ಒಟ್ಟು ಹದಿನಾರು ಸಾವಿರ ಚಕ್ರಗಳು ಇದ್ದು ಅವುಗಳಲ್ಲಿ ಒಂದು ಸಾವಿರದ ಇನ್ನೂರ ಎಪ್ಪತ್ತು ಚಕ್ರಗಳು ಮಾತ್ರ ಸಿಕ್ಕಿವೆ. ಒಟ್ಟು ಒಂಬತ್ತು ಕಾಂಡಗಳು ಇವೆ. ದೊರೆತಿರುವ ಒಂದು ಸಾವಿರದ ಇನ್ನೂರ ಎಪ್ಪತ್ತು ಚಕ್ರಗಳು ಮಂಗಲ ಪ್ರಭೃತ ಎಂಬ ಮೊದಲ ಕಾಂಡದಲ್ಲಿವೆ. ಉಳಿದ ಎಂಟು ಕಾಂಡಗಳು ದೊರೆತಿಲ್ಲ. ಸಾವಿರದ ಇನ್ನೂರ ಎಪ್ಪತ್ತರಲ್ಲಿ ತೊಂಬತ್ತು ಚಕ್ರಗಳ ವಿಸಂಕೇತೀಕರಣ ಸಾಧ್ಯವಾಗಿದೆ. ಅಂಕೆಗಳ ರೂಪದಲ್ಲಿರುವ ಅಕ್ಷರ ಸಂಖ್ಯೆ ಹದಿನಾಲ್ಕು ಲಕ್ಷ. ಆರು ಲಕ್ಷ ಶ್ಲೋಕಗಳ ವಿಸಂಕೇತೀಕರಣ ಸಾಧ್ಯ ಎಂದು ಹೇಳಲಾಗಿದೆ. ಈ ಕೃತಿಯಲ್ಲಿ ಬಳಸಿದ ಛಂದಸ್ಸನ್ನು ಬಲ್ಲ ಸಮಕಾಲೀನ ಪಂಡಿತರಾರೂ ಇಲ್ಲದ ಕಾರಣ ನೋಡಿ, ಆಗಲೇ ಸಂಗತಿ ಸಂಗತಿ ಅಂತ ಹೇಳಿದ್ರಲ್ವ, ಇಲ್ಲಿ ಹೀಗೆ ಹೇಳ್ತಾರೆ. ವಿಸಂಕೇತೀಕರಣವನ್ನು ಗಣಕಯಂತ್ರಗಳ ಸಹಾಯದಿಂದ ಮಾಡಲಾಗುತ್ತಿದೆ. ಇನ್ನುಳಿದ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಚಕ್ರಗಳು ಎಲ್ಲಿವೆ ಎಂಬ ಬಗ್ಗೆ ಮಾಹಿತಿ ಇಲ್ಲ, ಅವುಗಳನ್ನು ಪತ್ತೆ ಮಾಡಬೇಕಾಗಿದೆ ಅಂದ್ಬಿಟ್ಟು ನಿಮ್ಗೆ ಆಸಕ್ತಿ ಇದ್ದರೆ ಸಂಪರ್ಕಿಸಿ ಅಂತ ಎರಡು ಫೋನ್ ನಂಬರ್ ಕೊಟ್ಟಿದ್ದಾರೆ. ಅದನ್ನೇನು ನಾನು ಹೇಳಲ್ಲ, ಯಾಕೆಂದರೆ ಅದು ನಮ್ಗೆ ಅವಶ್ಯಕತೆಯೂ ಇಲ್ಲ. ಈಗ ತಿಳ್ಕೊಂಡಿರೋದೇ ಜೀರ್ಣ ಆಗ್ತಾಯಿಲ್ಲ. ಇದಕ್ಕೊಬ್ಬರು ಏನೋ ಒಂದು ಇದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಫೇಸ್ಬುಕ್ಕಲ್ಲಿ, ಅದು ತುಂಬ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ಅದನ್ನು ಓದ್ತೀನಿ. ಅವ್ರು ಯಾರೋ ಸಂಸ್ಕೃತದಲ್ಲಿ ತಮ್ಮ ಹೆಸರು ಬರ್ಕೊಂಡಿದ್ದಾರೆ. ನನಗೆ ಹಿಂದಿ ಓದೋದೇ ಕಷ್ಟ, ಇನ್ನು ಸಂಸ್ಕೃತ ನಾನು ಹೇಗೆ ಓದಲಿ ಎಂಥದೋ ಒಂದು ಸಂಸ್ಕೃತದ ಹೆಸರು, ಹಾಗಾದ್ರೆ ಸಂಸ್ಕೃತ ಪಂಡಿತರು. ಜ್ಞಾನ ವಿಜ್ಞಾನ ತಂತ್ರಜ್ಞಾನಗಳನ್ನು ಒಳಗೊಂಡ ಲಿಪಿರಹಿತ ಮಹಾಕಾವ್ಯ ಎಂದು ಪ್ರಖ್ಯಾತವಾಗಿರುವ ಸಿರಿಭೂವಲಯ ಕೃತಿಯು ಕನ್ನಡದ ಅತ್ಯಂತ ಪ್ರಾಚೀನ ಕಹೋ ಅತ್ಯಂತ ಪ್ರಾಚೀನ ಕಾವ್ಯವೆಂದು ಗುರುತಿಸಲ್ಪಟ್ಟಿದೆ. ಆ ಬರೆದಿದ್ದು ತುಂಬ ಹಿಂದೆ, ಅದಕ್ಕೆ ವ್ಯಾಖ್ಯಾನ ಬರ್ಕೊಂಡು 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 ಬಂದು ಈಗ ಬಂದೆ ಅಂತ ಅನ್ಕೊಳ್ಳೋಣ. ಸರ್ವಭಾಷಾಮಯೀ ಗ್ರಂಥವು ಚತುಷ್ಷಷ್ಟಿ ವಿದ್ಯೆಯ ರಹಸ್ಯ ಗ್ರಂಥವೆನ್ನಲಾಗಿದೆ. ಅರವತ್ನಾಲ್ಕು ಅಕ್ಷರಗಳನ್ನು ನವಮಾಂಕ ವಿಧಾನದಲ್ಲಿ ರಚಿಸಿರುವ ಗ್ರಂಥವು ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿಸುತ್ತದೆ. ಓ, ಅದಕ್ಕೆ ಭವಿಷ್ಯದ್ದೆಲ್ಲ ಹೇಳ್ತಾ ಇದೆ ಅಲ್ಲ.
ಕುಮುದೇಂದು ಎನ್ನುವ ಜೈನ ಮುನಿಯು ಎಂಟನೇ ಶತಮಾನದಲ್ಲಿ ರಚಿಸಿರಬಹುದು ಎನ್ನಲಾಗಿರುವ ಈ ಗ್ರಂಥವನ್ನು ಭಾಷೆಯ ಆಧಾರದ ಮೇಲೆ ಪರಿಗಣಿಸಿದರೆ ಹದಿನಾರನೇ ಶತಮಾನದ್ದಾಗಿರಬಹುದು ಎಂದು ವಿದ್ವಾಂಸರ ಅಭಿಪ್ರಾಯ. ಮತ್ತೆರಡು ಅಭಿಪ್ರಾಯ. ಪುಸ್ತಕ ಶಕ್ತಿ ಪ್ರಕಾಶನದವರು ಸಿರಿಭೂವಲಯ ಗ್ರಂಥವನ್ನು ಪ್ರಕಟಿಸಿದ್ದಾರೆ. ಪ್ರಖ್ಯಾತ ವಿಜ್ಞಾನಿ ಡಾಕ್ಟರ್ ಕೆ ಎನ್ ಗಣೇಶಯ್ಯನವರು ತಮ್ಮ ಒಂದು ಕೃತಿಯಲ್ಲಿ ಈ ಗ್ರಂಥದ ರಚನೆಕಾರರು ಹೊಯ್ಸಳೇಶ್ವರನ ರಾಣಿ ನಾಟ್ಯರಾಣಿ ಶಾಂತಲೆ ಎಂದು ಉಲ್ಲೇಖಿಸಿದ್ದಾರೆ. ಇವೆಲ್ಲಕ್ಕೂ ಮೊದಲು ನನಗೆ ಸಿಕ್ಕಿರುವ ಮಾಹಿತಿ ಜೈಲ್ ಸೂಪರಿಂಟೆಂಡೆಂಟ್ ವೀರೇಂದ್ರ ಸಿಂಹರವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಹರಿತಿ ಸಿರಿ ಎಂಬ ಗ್ರಂಥವನ್ನು ನಮ್ಮ ತಂದೆಯವರಾದ ವೀರನಾಯಕರ ಸ್ಮರಣಾರ್ಥ ಬಿಡುಗಡೆ ಮಾಡಿ ತಮ್ಮ ತಂದೆಯವರಾದ ಬಿಡುಗಡೆ ಮಾಡಿದ್ದಾರೆ. ಆ ಗ್ರಂಥದಲ್ಲಿ ಅನೇಕ ಪ್ರಖ್ಯಾತರ ಲೇಖನಗಳಿವೆ. ಅದರಲ್ಲಿ ಕೈ ರಾ ಗಣೇಶ್ ಎಂಬುವವರ ಸಿರಿಭೂವಲಯ ಎಂಬ ಸಂಶೋಧನಾತ್ಮಕ ಲೇಖನದಲ್ಲಿ ಹೆಚ್ಚು ಮಾಹಿತಿಗಳನ್ನು ನೀಡಿದ್ದಾರೆ. ಈ ಗ್ರಂಥದ ಕುರಿತಾಗಿ ತಲಸ್ಪರ್ಶಿ ಅಧ್ಯಯನದ ಅವಶ್ಯಕತೆ ಇದೆ ಅಂತ ಇಷ್ಟನ್ನು ಹೇಳ್ತಾರೆ. ಅಯ್ಯೋ, ಇದರ ತಲಸ್ಪರ್ಶಿ ಅಧ್ಯಯನ ಇರಲಿ, ಈಗ ನಾವು ಓದ್ತಿರೋದನ್ನು ತಿಳ್ಕೊಳ್ಳೋದೇ ದೊಡ್ಡ ಕಷ್ಟ ಆಗಿದೆ. ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಅಮೃತ ಸೋಮೇಶ್ವರ ಮಾತಾಡ್ತಾರೆ.
ದೊಡ್ಡ ಅದ್ಭುತ ಒಂದು ಹೇಳ್ತೇನೆ, ಜಗತ್ತಿನ ಯಾವುದೇ ಭಾಷೆಯಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಅದ್ಭುತ ಕನ್ನಡದಲ್ಲಿ. ಕುಮುದೇಂದು ಅಂತ ಒಬ್ಬ ಜೈನ ಕವಿ, ಕ್ರಿಸ್ತ ಶಕ ಎಂಟನೇ ಶತಮಾನಕ್ಕೆ ಸೇರಿದವನು. ಇವನು ಅಂಕಲಿಪಿಯಲ್ಲಿ ಒಂದು ಮಹಾಕಾವ್ಯ ಬರೆದಿದ್ದಾನೆ. ಅಂಕಲಿಪಿ ಅಂದ್ರೆ ಏನು? ನಾವೆಲ್ಲ ಬರೀಬೇಕಾದ್ರೆ ಅಕ್ಷರಗಳನ್ನ ಬಳಸ್ತೇವೆ. ಕ ಕ ಕಿ ಕಿ ಅ ಆ ಇ ಈ ಎಲ್ಲ ವರ್ಣಮಾಲೆಯನ್ನ ಬಳಸಿ ಬರೀತೇವೆ. ಆದ್ರೆ ಕುಮುದೇಂದು ಅಂಕೆಗಳನ್ನ ಬರೀತಾನೆ. ಎರಡು, ಮೂರು, ಐದು, ಆರು, ಏಳು, ಎಂಟು, ಹತ್ತು, ಹನ್ನೆರಡು ಹೀಗೆ ಇಡೀ ಕಾವ್ಯ ಪೂರ್ತಿ ಅಂಕೆಗಳೇ. ಇದು ಅರವತ್ನಾಲ್ಕು ಮನೆಗಳು ಇದೆ, ಇವತ್ತಿಗೂ ಇದೆ. ಆ ಅರವತ್ನಾಲ್ಕು ಮನೆಗಳಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ಸಂಖ್ಯೆ ಬರೀತಾ ಹೋಗ್ತಾರೆ. ನೀವು ಈ ಕಾವ್ಯವನ್ನು ಓದಬೇಕು ಅಂದ್ರೆ ಒಂದೊಂದು ಅಂಕೆ ಇರುವ ಕಡೆ ಒಂದೊಂದು ಅಕ್ಷರವನ್ನ ಹಾಕ್ಬೇಕು. ಆ ಅಕ್ಷರವನ್ನ ಹಾಕಿದ್ರೆ ಮೂಲ ಕಾವ್ಯವನ್ನ ಓದಬಹುದು. ಮೂಲ ಕಾವ್ಯ ಇರೋದು ಅಚ್ಚ ಕನ್ನಡದಲ್ಲಿ. ವಿಶೇಷ ಏನು ಅಂದ್ರೆ, ಆ ಮೊದಲನೇ ಸಾಲು ಇದೆಯಲ್ಲ, ಮೇಲಿಂದ ಕೆಳಕ್ಕೆ ನೀವು ಓದ್ಕೊಂಡ್ ಬಂದ್ಬಿಟ್ರೆ ತಮಿಳಲ್ಲಿ ಕಾವ್ಯ ಓದ್ಬೋದು. ಎರಡನೇ ಸಾಲು ಅಂದ್ರೆ ತೆಲುಗು, ಮೂರನೇ ಸಾಲು ಅಂದ್ರೆ ಮರಾಠಿ, ನಾಲ್ಕನೇ ಸಾಲು, ಐದನೇ ಸಾಲು, ಆರನೇ ಸಾಲು, ಹೀಗೆ ಅಡ್ಡಡ್ಡ ಓದಿದ್ರೆ ಸುಮಾರು ಐನೂರು ಭಾಷೆಗಳಲ್ಲಿ ಓದಬಹುದು ಒಂದೇ ಕಾವ್ಯವನ್ನು. It's a masterpiece. ಈ ತರದ್ದು ಕೃತಿ ಮತ್ತೊಂದು ಇಲ್ಲವೇ ಇಲ್ಲ ಜಗತ್ತಲ್ಲೆಲ್ಲೂ. ಅದು ಕನ್ನಡದಲ್ಲಿ.
ನಾನು
ದೊಡ್ಡ ಅದ್ಭುತ ಒಂದು.
ಹಾಂ ಈಗ ಅದನ್ನು ಯಾಕೆ ಕೇಳಿಸ್ತೀನಿ ಅಂದರೆ ನನಗೆ ಅಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ. ಅಮೃತ ಸೋಮೇಶ್ವರ ಮತ್ತು ಇವರು ಅಪರ್ಣ, ಯಾರೋ ನಿರೂಪಕಿ ಅಪರ್ಣ, ಅವರಿಬ್ಬರ ಕನ್ನಡವನ್ನು ಕೇಳಿದರೆ ಅಂತ ನಿರೂಪಕಿ ಅಪರ್ಣ ಅಂತ ಯಾಕೆ ಹೇಳ್ತೀನಿ ನಾನು ಅಂದರೆ ಸುಮ್ಮನೆ ಅಪರ್ಣ ಅನ್ನಲ್ಲ, ಯಾಕೆ ನನ್ನ ಮಗಳ ಹೆಸರು ಅಪರ್ಣ, ಅದಕ್ಕಾಗಿ ನಾನು ನಿರೂಪಕಿ ಅಪರ್ಣ ಅಂತ ಸೇರಿಸ್ತೀನಿ. ಹೀಗಾಗಿ ನಾನು ಇವೆರಡನ್ನು ನಾನು ಯಾಕೆ ಮಾಡಿಕೊಂಡೆ ಅಂತಂದರೆ ಹೀಗೆ ತೋರಿಸೋಣ, ಅದನ್ನು ತೋರಿಸೋಣ, ಕೇಳಿಸ್ತು ಅಂತ ಅಂದ್ಕೊಳ್ತೀನಿ, ನೋಡಬೇಕು. ಹಾಗಾಗಿ ಇಂಥ ಮಹತ್ವದ ಗ್ರಂಥ ಇದು ಪುಸ್ತಕ ಬಿಡುಗಡೆ ಇದೆ ಅಂತ ಕೇಳಿದ್ದೆ, ಹೋಗಿದ್ದಾಗ ನೆನಪು, ಹೋಗದೇ ಇದ್ದಾಗ ಎಲ್ಲ ತುಂಬ ಹಳೇದು. ಯ ಇದು ಔಟ್ ಆಫ್ ಟೆಕ್ಸ್ಟ್, ಇದನ್ನೆಲ್ಲೂ ಟೆಕ್ಸ್ಟಾಗಿ ಇಡೋಕ್ಕಾಗಲ್ಲ, ಪುಸ್ತಕನೇ ಪೂರ್ತಿ ಬಂದಿಲ್ಲ. ಅಂದಮೇಲೆ ಇಂಥ ಪುಸ್ತಕನ ಯಾರು ಏನಂತ ಪಾಠ ಮಾಡೋದು, ಏನಂತ ಓದ್ತಾರೆ? ಇಂಥದನ್ನು ಮತ್ತೆ ಅದನ್ನು ಅದೇನೋ ವಿಸಂಕೇತೀಕರಣ ಮಾಡಬೇಕಂದ್ರೆ ಊಟ ತಿಂಡಿ ಒಂದು ಎರಡು ಗಂಟೆ ನಿದ್ದೆ, ಎರಡು ಸ್ನಾನ ಗಿನ ಬಿಟ್ಟು ಉಳಿದಂತೆ ಬಹುಶಃ ಇಪ್ಪತ್ತು ಗಂಟೆ ಇಪ್ಪತ್ತು ಗಂಟೆ ಕೆಲಸ ಮಾಡಬೇಕು ಅಂತ ತೋರುತ್ತೆ. ಅಂತ ಕೆಲಸ ಮಾಡೋರು ಇದ್ದರು ಹಿಂದೆ, ಅವ್ರು ಮಾಡಿದ್ದಾರೆ. ಹಾಗಾಗಿ ಇದೊಂದು ವಿಶೇಷವಾದಂತಹ ಒಂದು ಗ್ರಂಥದ ಪರಿಚಯ ಅಂತ ನಾನು ಅಂದ್ಕೊಳ್ತೀನಿ. ನಮಸ್ಕಾರ.